ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸಂಡೇ ನೋಡ್ರಿ, ಬೆಳಗ್ಗೆ ಎಂಟು ಗಂಟೆಗೆ ವ್ಲಾಗ್ನ ಶುರು ಮಾಡತ್ತೇನೆ. ಏಳುವರೆಗೆ ಎದ್ದಿದ್ನಿ, ಎದ್ದು ಇನ್ನೇನು ಮಾಡಲಿಲ್ಲ. ಫಸ್ಟ್ ಒಂಚೂರು ಗುಡಿಸಿ ಒರೆಸಿ ಜಸ್ಟ್ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು. ಎಕ್ಸ್ಟ್ರಾ ಕ್ಲೀನಿಂಗ್ ಏನು ಇಟ್ಕೊಂಡಿಲ್ಲ ಇವತ್ತು. ಡೈಲಿ ಮಾಡೇ ಮಾಡ್ತಿರ್ತೇನೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟೇನೆ. ಹಂಗೆ ಆಲ್ರೆಡಿ ಎಂಟು ಗಂಟೆ ಆಗೈತಲ್ಲ, ಇನ್ನು ಅಷ್ಟೊತ್ತು ಕೆಲಸ ಮಾಡಬೇಕು.
ನಮ್ಮ ಮನ್ಯಾಗ ಹೆಚ್ಚಾಗಿ ಸಂಡೇನೇ ಇರಲಿ ಯಾವುದೇ ದಿನ ಇರಲಿ ಟೈಮ್ ಟು ಟೈಮ್ ನಾಷ್ಟ ಬೇಕಂತಾರೆ ನಮ್ಮ ಮನೆಯವರು.
ಹಾಗಾಗಿ ಫಸ್ಟ್ ನಾಷ್ಟ ಮಾಡಿ ಮುಂದಿನ ಕೆಲಸನೇ ಮಾಡೋದು ನಾನು ಯಾವಾಗಲೂ. ರಜಾನ ಇರಲಿ ಸ್ಕೂಲ್ ಇರಲಿ, ಫಸ್ಟ್ ನಾಷ್ಟದ ಕೆಲಸ, ಆಮೇಲೆ ಉಳಿದಿರೋ ಕೆಲಸ. ಈಗ ನಾಷ್ಟಕ್ಕೆ ನಾನು ಪಡ್ಡು ಮಾಡ್ಬೇಕಂತ ಅಂದ್ಕೊಂಡೇನಿ. ದೋಸೆ ಹಿಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಅಂದರೆ ಉಳ್ಳಾಗಡ್ಡಿದು ಹಾಕಿ ಮಸಾಲೆ ಪಡ್ಡು ಥರ ಮಾಡಬೇಕು ಅಂತ ಅಂದ್ಕೊಂಡೇನಿ. ಬರ್ರಿ ಈಗ ನಾಷ್ಟ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ.
ಹಂಗೆ ಮೊನ್ನೆ ನಾನು ದೋಸೆ ಮಾಡಿದ್ನಲ್ಲ, ಅದು ಹಿಟ್ಟು ಹಂಗೆ ಉಳಿದಿತ್ತು, ಹಾಗಾಗಿ ಪಡ್ಡು ಮಾಡಿದ್ರಾಯಿತು ಅಂಥೇಳಿ ಇಟ್ಟಿದ್ನಿ. ಇವತ್ತು ಬೆಳಗ್ಗೆ ನನಗೆ ನೋಡಿರಿ ಎಷ್ಟು ಈಸಿ ಆಗತ್ತದ ಕೆಲಸ ಹಿಟ್ಟಿದ್ದಿದ್ದಕ್ಕಂದ್ರೆ. ಈಗ ದೋಸೆ ಹಿಟ್ಟಿಗೆ ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳತ್ತೇನೆ. ಒಂದು ಮೀಡಿಯಮ್ ಸೈಜ್ ಕ್ಯಾರೆಟನ್ನ ತುರಿದು ಸೇರಿಸ್ಕೊಳತ್ತೇನೆ. ನೀವು ಬೇಕು ಅಂದ್ರೆ ಸಬ್ಬಸ್ಗಿ ಸೊಪ್ಪಿದ್ರೆ ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ರೆ ಅಗದಿ ಟೇಸ್ಟ್ ಆಗ್ತೈತಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತ್ತೇನೆ. ಬೇಕು ಅಂದ್ರೆ ನೀವು ಹಸಿಮೆಣ್ಸಿನ್ಕಾಯಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬೋದು. ನಮ್ಮ ಮನೆಯೊಳಗೆ ಯಾರೂ ತಿನ್ನೋದಿಲ್ಲ, ಮತ್ತು ಖಾರ ಖಾರ ಅನ್ನೋಕೆ ಶುರು ಮಾಡ್ತಾರೆ. ಪ್ರತಿ ತುತ್ತೊಳಗೂ ಚಿಂಟು ಆರಿಸಿ ಆರಿಸಿ ಇಡೋಕೆ ಶುರು ಮಾಡ್ತಾನೆ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿಲ್ಲ. ಈಗ ಚಟ್ನಿ ಮಾಡ್ಕೊಳ್ಳೋಣ ಬರ್ರಿ. ಚಟ್ನಿಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿ ಕೊಬ್ಬರಿನ ಸೇರಿಸ್ಕೊಳತತ್ತಿ. ಸ್ವಲ್ಪ ಹುರಿಗಡಲೆ ಅಥವಾ ಪುಟಾಣಿನ ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಜೀರಿಗೆ, ಹಂಗೆ ಬೆಳ್ಳುಳ್ಳಿ ಸೇರಿಸ್ಕೊಂಡೇನಿ ಒಂದು ಐದರಿಂದ ಆರು ಎಸಳು, ಅದು ಸ್ಕಿಪ್ ಆಗೈತಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡೇನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ರುಬ್ಕೊಳಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಸೇರಿಸ್ಕೊಂಡು ಚೆಂದಾಗಿ ರುಬ್ಕೊಂಡ್ಬಿಡ್ಬೇಕೀಗ. ಒಬ್ಬೊಬ್ಬರು ಒಂದೊಂದು ಮೆಥಡ್ ಒಳಗೆ ಮಾಡ್ತಾರೆ ಚಟ್ನಿನ. ನಾನು ಯಾವ ರೀತಿ ಮಾಡ್ತೇನಂತ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಈ ರೀತಿ ಚಟ್ನಿ ರುಬ್ಕೊಂಡಾದ್ಮೇಲೆ ಇದಕ್ಕೆ ಸಾಸ್ವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಒಗ್ಗರಣೆ ಕೊಡಬೇಕು. ಈಗ ನೋಡಿರಿ, ಬಿಸಿ ಬಿಸಿಯಾಗಿ ಪಡ್ಡು ಮಾಡೋಕೆ ಶುರು ಮಾಡೇನಿ. ನಾನು ಹೆಚ್ಚಾಗಿ ಪಡ್ಡಿಗೆ ಅಂತ ಸಪ್ರೇಟಾಗಿ ಹಿಟ್ಟನ್ನೇನು ರುಬ್ಕೊಳ್ಳೋದಿಲ್ಲ. ದೋಸೆ ಹಿಟ್ಟು ಇರ್ತೈತಲ್ಲ, ಅದಕ್ಕೆ ಒಂದು ದಿವಸ ನಾನು ಈ ರೀತಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ಪಡ್ಡು ಮಾಡ್ಕೊಂಡ್ಬಿಟ್ಟಿರ್ತೇನೆ. ಆಮೇಲೆ ಚಲೋ ಆಗ್ತಾವೆ ದೋಸೆನೂ ಅಷ್ಟೇ ಪಡ್ಡು ಅಷ್ಟೇ, ಒಂದೇ ಹಿಟ್ಟೊಳಗನ ಚಲೋ ಆಗಿರ್ತಾವೆ, ಟೇಸ್ಟ್ ಬಂದಿರ್ತಾವೆ.
ಮತ್ತು ನನಗಂತೂ ಪಡ್ಡು ಅಂದ್ರೆ ಭಾಳ ಇಷ್ಟ. ವೀಕ್ಲಿ ಒನ್ ಟೈಮ್ ಒಟ್ಟು ಯಾವಾಗಲಾದರೂ ಮಾಡಿರ್ತೀನಿ. ಮತ್ತು ಸ್ಕೂಲ್ಗಂತೂ ನಾನು ಪಡ್ಡು ಮಾಡಿ ಕೊಟ್ಟು ಕಳಿಸೋದಿಲ್ಲ ಚಿಂಟುಗ. ಅವತ್ತಿನ ದಿವಸ ಏನು ಮಾಡ್ತೇನೆ, ಪಡ್ಡು ಮಾಡಿದಾಗ ಚಿಂಟುಗ ಪುಳಿಯೋಗರೆ ಆ ಥರ ಮಾಡಿ ಕೊಟ್ಟು ಕಳ್ಸಿರ್ತೇನೆ. ಮನ್ಯಾಗ ಪಡ್ಡು ತಿಂದಿರ್ತಾನವ. ಯಾಕಂದ್ರೆ ಸ್ಕೂಲ್ ಲಂಚ್ ಬಾಕ್ಸ್ ಒಳಗೆ ಅದು ಮಧ್ಯಾಹ್ನ ತಿನ್ನುವಷ್ಟೊತ್ತಿಗೆ ತಣ್ಣಗಾದ್ಮೇಲೆ ತಿನ್ನಕ್ಕೆ ಚಲೋ ಅನ್ಸೋದಿಲ್ಲ, ಹಾಗಾಗಿ ಪಡ್ಡು ಏನು ಕೊಟ್ಟು ಕಳಿಸಿರೋದಿಲ್ಲ ನಾನು. ಈಗ ನೋಡಿರಿ, ಒಂದು ಎಂಟು ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಬೇಯಿಸ್ಕೊಂಡಾಗೈತಿ. ಕಲರು ಚಂದ ಬಂದಾವು. ಅದೇನಾಗ್ತೈತಿ, ಸೆಂಟ್ರೊಳಗಿನೂ ಮಾತ್ರ ಹೊತ್ತದಂಗೆ ಆಗ್ತಾವೆ, ಉಳ್ದಿರೋ ಈ ಥರ ನೋಡ್ರಿ ಒಂದು ಸ್ವಲ್ಪ ಅಲ್ಲಿ ಬಿಸಿ ಬಡಿಲಿಲ್ಲ ಅಂದ್ರೆ ಸ್ವಲ್ಪ ಕಲರ್ ಕಡಿಮೆ ಬರ್ತಾವಷ್ಟು. ಸೊ ಬಿಸಿ ಬಿಸಿಯಾದ ಪಡ್ಡು ರೆಡಿ ಅದು ನೋಡಿರಿ. ಒಂದು ಐದು ನಿಮಿಷ ಬಿಡಬೇಕು. ಆಲ್ರೆಡಿ ಚಟ್ನಿನೂ ಕೂಡ ನಾನು ಒಗ್ಗರಣೆ ಕೊಟ್ಟು ಆಗಿತ್ತು. ಮತ್ತು ನಮ್ಮ ಮನೆಯೊಳಗೆ ಚಟ್ನಿ ಭಾಳ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿನೇ ಮಾಡಿರ್ತೇನೆ ನಾನು ಚಟ್ನಿನ. ಟೈಮ್ ಇದ್ರೆ ಇದ್ರ ಜೊತೆ ಸಾಂಬಾರು ಮಾಡ್ಕೊಂಡ್ರೆ ಅದು ಕೂಡ ಟೇಸ್ಟ್ ಆಗಿರ್ತೈತೆ ರೀ. ಸೊ ಬೆಳಗಿನ ನಾಷ್ಟ ರೆಡಿ ಆಯ್ತು ನೋಡಿರಿ. ನಮ್ಮ ಚಿಂಟು ಮತ್ತು ನಮ್ಮ ಮನೆಯವ್ರ ಜೊತೆಲೇ ನಾಷ್ಟ ಮಾಡ್ತಾರೆ ಯಾವಾಗಲೂ. ಶ್ರೇಯಸ್ ಹಸುವಾಗೈತೆ ಅಂತ ಆಲ್ರೆಡಿ ನಾಷ್ಟ ಮಾಡಿದ್ದ. ಹಂಗೆ ಫ್ರೆಂಡ್ಸ್ ನೋಡ್ರಿ, ಚಿಂಟು ಫುಲ್ ಸೀರಿಯಸ್ ಆಗಿ ಓದಾತಾನು. ಶ್ರೇಯಸ್ಸಿಗೆ ನೋಡ್ಕೊ ಅಂತ ಹೇಳೇನಿ. ನಂದು ಭಾಳ ಕೆಲಸ ಅದಾವು, ಅರ್ವಿ ಮಡ್ಚಿಡಬೇಕು, ಮತ್ತು ಇನ್ನೂ ಸ್ವಲ್ಪ ಕ್ಲೀನಿಂಗ್ ಅದಾವು. ಹತ್ತು ಮುಕ್ಕಾಲಾಗಕ್ಕೆ ಬಂತು ಹೆಚ್ಚು ಕಮ್ಮಿ. ನಾಷ್ಟ ಆದ ತಕ್ಷಣ ಓದ್ಸಕ್ಕೆ ಕುಣ್ಸೈತಿ ಚಿಂಟುನ. ನಾನು ಆಲ್ರೆಡಿ ಲಾಸ್ಟ್ ವ್ಲಾಗ್ ಹೇಳಿದ್ನಿ, ಒಂದು ಟೆಸ್ಟ್ ಇನ್ನು ಶುರು ಆಗಿಬಿಡ್ತಾವೆ ಇನ್ನೊಂದು ಟೂ ವೀಕ್ಸ್ ಅಷ್ಟೆ. ಇವಾಗ ಡೇಟ್ ಎಷ್ಟು?
Fourteen.
ಫೋರ್ ಫೋರ್ಟೀನ್ ಇನ್ನು ಹತ್ತೇ ದಿವಸ.
Thirteen.
ಹಾಗಾಗಿ ಆದಷ್ಟು ಈಗಲೇ ಪ್ರಿಪೇರ್ ಮಾಡತ್ತತ್ತೆ ಅವನಿಗೆ. ಎಷ್ಟು ಗಂಟೆವರೆಗೂ ಓದ್ಕೋತಿಪ್ಪ ಚಿಂಟು?
Half an hour.
ಹ್ಞೂ ಹಾಫ್ ಆನ್ ಅವರ್ ಅಲ್ಲ, ಇನ್ನೂ ಮ್ಯಾಥ್ಸ್, ನೆಕ್ಸ್ಟ್ ಕನ್ನಡ ಎಲ್ಲ ಓದಬೇಕು. ನಮ್ಮ ಮನೆಯವ್ರು ಹೊರಗೆ ಹೋದರು, ಟ್ವೆಂಟಿ ರುಪೀಸ್ ಕೊಟ್ಟು ಹೋಗಿದ್ದಾರೆ ಚಿಂಟುಗ. ಎಲ್ಲ ಕರೆಕ್ಟಾಗಿ ಓದಿದ್ರೆ ಅವ್ನು ಟ್ವೆಂಟಿ ರುಪೀಸ್ ಕೊಡು ಅಂತೇಳಿ. ನೋಡ್ಬೇಕು ನೀವು ಎಷ್ಟೆಷ್ಟು ಓದ್ತಾನೋ ಏನೋ ಅಂತ ನೋಡಿ ಆಮೇಲೆ ಕೊಡ್ಬೇಕು ಅವನಿಗೆ ಬಹುಮಾನ. ಹಂಗೆ ನಿನ್ನೆ ಆಜಿಯೋದೊಳಗೆ ಒಂದು ಜೊತೆ ಡ್ರೆಸ್ ತರಿಸಿದ್ದೆ. ಫಸ್ಟ್ ಟೈಮ್ ನಾನು ಆಜಿಯೋದೊಳಗೆ ತರಿಸಿದ್ದು. ಮೀಶೋದೊಳಗೆಲ್ಲ ತ ಆಲ್ರೆಡಿ ತರ್ಸೇನಿ ಭಾಳ ಸಾರಿ. ನನ್ನ ಫ್ರೆಂಡ್ ಒಬ್ರು ಅದ್ರೊಳಗೆ ಭಾಳ ತರಿಸ್ತಿರ್ತಾರೆ ಮತ್ತು ಕ್ವಾಲಿಟಿ ಚಲೋ ಇರ್ತಾವಂತಾರೆ ಅವ್ರು. ಹಾಗಾಗಿ ನೋಡೋಣ ಅಂದ್ಕೊಂಡು ತರಿಸಿದ್ನಿ. ನೋಡಿರಿ ಈ ಥರ ಐತಿ. ಕ್ವಾಲಿಟಿ ಅಂತೇನು ಅಷ್ಟು ಚಲೋ ಇಲ್ಲ, ಒಟ್ಟಿನಲ್ಲಿ ಮೀಡಿಯಮ್ ಆಗೈತಿ. ಯಾಕಂದ್ರೆ ನೋಡ್ರಿ ಈ ಥರ ನಾನು ಅಲ್ಲಿ ಬರೀ ಅದಕ್ಕಾಗಿ ನಾನು ಹೆಚ್ಚಾಗಿ ಆನ್ಲೈನ್ ಒಳಗೆ ಅಷ್ಟು ಇಷ್ಟಪಡಂಗಿಲ್ಲ. ಯಾಕಂದ್ರೆ ಅಲ್ಲಿ ಒಂಥರ ಅನ್ನಿಸ್ತಾವೆ ಕಲರ್, ಅದು ನೋಡಿದಾಗ ತೊಗೋಬೇಕು ಚಂದ ಅದಾವ ಅಂತ ಅನಿಸ್ತತಿ. ಕಲರ್ದೇನಿಲ್ಲ, ಮತ್ತು ನೋಡಕ್ಕೆ ಹೆಂಗಿತ್ತು ಹಂಗೆ ಐತಿ, ಅಲ್ಲಿ ಏನು ತೋರಿಸಿದ್ರಲ್ಲ ಅದೇ ಥರ ಐತಿ. ಬಟ್ ಕ್ವಾಲಿಟಿ ಯಾಕೋ ನಂಗೆ ಅಷ್ಟೊಂದೇನು ಚಲೋ ಅನ್ನಿಸ್ಲಿಲ್ಲ.
ಮುಟ್ಟಿದಾಗ ಗೊತ್ತಾಗ್ತತಿ ಇದು ಕ ಅರ್ವಿದಂತೂ ಕ್ವಾಲಿಟಿ ಅಷ್ಟು ಇಷ್ಟ ಅನ್ನಿಸ್ಲಿಲ್ಲ. ಮತ್ತು ಅಲ್ಲಿ ಫೋಟೋ ಒಳಗೆ ಏನು ತೋರಿಸಿದ್ರಲ್ಲ ಕಲರು ಡಿಸೈನು ಸೇಮ್ ಹಂಗೆ ಐತಿ. ಈ ಕಲರ್ ಒಳಗೆ ಇಲ್ಲ ಅಂದ್ಕೊಂಡು ನಾನು ತೊಗೊಂಡಿದ್ದು. ಇದು ಸೆಟ್ ಬಂದೈತಿ ಫುಲ್ಲು, ಪ್ಯಾಂಟು ಮತ್ತು ಟಾಪು ಈ ಥರ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನೆಕ್ ಫುಲ್ ಡೀಪು ಇಷ್ಟು ಉದ್ದ ಐತಿ. ನನಗೆ ಇದೊಂಚೂರು ಇನ್ನು ಸರಿ ಮಾಡಿಸ್ಬೇಕಿಲ್ಲಿ, ಇದೊಂದು ಸ್ವಲ್ಪ ಇಲ್ಲಿವರೆಗೂ ಕ್ಲೋಸ್ ಮಾಡಿಸ್ಬೇಕು. ಫುಲ್ ಡೀಪ್ ಆಗೈತಿ. ನನಗೆ ಯಾವುದೇ ಒಂದು ಡ್ರೆಸ್ ತೊಗೊಂಡ್ಮೇಲೆ ಮತ್ತೆ ಅದನ್ನು ಆಲ್ಟ್ರೇಷನ್ ಮಾಡಿಸೋದು ಅಂದ್ರೆ ನನಗೆ ಇಷ್ಟ ಆಗಂಗಿಲ್ಲ ನಿಜವಾಗ್ಲೂ. ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ಮತ್ತೆ ಅದನ್ನೆಲ್ಲ ನಾವು ರಿಪೇರಿ ವರ್ಕ್ ಮಾಡಿಸ್ಬೇಕು ಅಂದ್ರೆ ಅದು ದುಡ್ಡು ವೇಸ್ಟು. ಮತ್ತು ನಂಗೆ ಮತ್ತೆ ಹೋಗಿ ಓಡಾಡಬೇಕಲ್ಲ ನಾವು ಅದನ್ನೆಲ್ಲ ಆಲ್ಟ್ರೇಷನ್, ಅದಕ್ಕೆ ಇಷ್ಟ ಆಗಂಗಿಲ್ಲ. ತೊಗೊಂಡ್ರೆ ಒಂದು ಸರಿ ಪರ್ಫೆಕ್ಟಾಗಿ ತೊಗೋಬೇಕು. ಅದಕ್ಕಾಗಿ ನಾನು ಇಲ್ಲೇ ಹೊರಗಡೆ ಶಾಪ್ ಒಳಗೆ ಟ್ರೆಂಡ್ಸ್ ಒಳಗೆ ತೊಗೊಂಡಿರ್ತೇನೆ ಹೆಚ್ಚಾಗಿ ಟಾಪ್ಸು. ಈಗ ವೇರ್ ಈಗ ವೇರ್ ಮಾಡಿರೋದು ಅಷ್ಟೇ ನಾನು ಟ್ರೆಂಡ್ಸ್ ಒಳಗೆ ತೊಗೊಂಡಿದ್ನಿ. ಅಂದ್ರೆ ರಿಯಲಾಗಿ ಮುಟ್ಟಿ ನೋಡಿ ತೊಗೊಂಡ್ರೆ ಒಂದು ಸಾರಿ ಅದು ಪರ್ಫೆಕ್ಟ್ ಆಗಿಬಿಡ್ತೈತಿ. ಆನ್ಲೈನ್ಯಾಗ ಎಲ್ಲ ಟೈಮ್ ಒಳಗೂ ಹಂಗೆ ಆಗ್ತೈತೆ ಅಂತ ಹೇಳೋಕ್ಕಾಗಂಗಿಲ್ಲ, ಒಂದೊಂದು ಸಾರಿ ಈ ಥರ ಆಗ್ತೈತೆ. ಅದಕ್ಕಾಗಿ ನಾನು ಆನ್ಲೈನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೋಡೋಣ, ನಾನು ಒಂದು ಡ್ರೆಸ್ ತೊಗೊಳ್ಳೋಣ ಅಂದ್ಕೊಂಡು ತೊಗೊಂಡು ಪರವಾಗಿಲ್ಲ, ಸಿಟಿಗೆ ಹಾಕ್ಕೊಂಡು ಹೋಗ್ಬೋದು. ಕ್ವಾಲಿಟಿ ವೈಸ್ ಅಷ್ಟು ಚಲೋ ಇಲ್ಲ. ಇದ್ರ ಪ್ರೈಸು ಇದ್ರ ಪ್ರೈಸು ನಾಲ್ಕುನೂರ ಐವತ್ತು. ಮತ್ತು ಇದ್ರ ಜೊತೆ ಇದೇ ಕಲರು, ಇದ್ರ ಜೊತೆ ಒಂದು ಪ್ಯಾಂಟ್ ಕೊಟ್ಟಾರ ನೋಡ್ರಿ. ಇದ್ರ ಕಲರ ಸೇಮ್ ಪ್ಲೇನ್ ಕಲರ್ ಬಂದತಿ. ಎಲ್ ಸೈಜ್ ಒಳಗೆ ಬುಕ್ ಮಾಡಿದ್ನಿ, ಸ್ವಲ್ಪ ಲೂಸ್ ಲೂಸ್ ಅನ್ಸದತ್ ನನಗೆ, ಒಂಚೂರು ಫಿಟ್ಟಿಂಗ್ ಮಾಡಿಸ್ಬೇಕು ಇದನ್ನು.
ಹಂಗೆ ಆನ್ಲೈನ್ ಒಳಗೆ ನಾನು ಯಾವಾಗ ತೊಗೊಳ್ಳಿ ಈ ಥರ ಡ್ರೆಸ್ಸಸ್ನ ಇದೇ ಥರ ಪ್ರಾಬ್ಲಮ್ ಆಗಿರ್ತೈತೆ ನನಗೆ. ಭಾಳ ಸಾರಿ ಅನುಭವ ಆಗಿರೋದ್ರಿಂದ ಬಿಟ್ಟ ಬಿಟ್ಟಿದ್ನಿ. ಈಗೀಗ ಏನು ಅನ್ನಿಸ್ತು, ತೊಗೊಳ್ಳೋಣ ತಡಿ ಅಂತ ಈ ಸಾರಿ ಮತ್ತೆ ಬುಕ್ ಮಾಡಿದ್ನಿ. ಮತ್ತು ಒಂಥರ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ. ನೆಕ್ಸ್ಟ್ ನಾನು ಒಟ್ಟು ತೊಗೊಳ್ಳೇಬಾರ್ದಪ್ಪ ಅಂತ ಅಂದ್ಕೊಂಬಿಟ್ಟೇನಿ. ಡೈರೆಕ್ಟಾಗಿ ನೋಡಿನೇ ತೊಗೋಬೇಕು. ಎಲ್ರಿಗೂ ಈ ರೀತಿ ಆಗ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ ಕೆಲವೊಬ್ಬರಿಗೆ. ನನಗಂತೂ ಯಾವಾಗಲೂ ಇದೇ ಥರ ಅನುಭವ ಆಗಿರೋದ್ರಿಂದ ನನಗೆ ಯಾಕಪ್ಪ ಈ ಥರ ಆಗ್ತೈತಿ ಅಂತ ನನಗೆ ಅನ್ನಿಸ್ತಿರ್ತೈತಿ. ಹಂಗೆ ಚಾಕು ಎಲ್ಲ ಫುಲ್ ಮಂಡಾಗಿದ್ವು, ಹಾಗಾಗಿ ಚಾನಿ ಹಿಡ್ಸೋರು ಬಂದಿದ್ದರು. ಶ್ರೇಯಸ್ಸು ಮತ್ತು ಚಿಂಟು ಚಾನಿ ಹಿಡ್ಸಾಕತ್ತಿದ್ರು ನೋಡ್ರಿ. ಆಲ್ಮೋಸ್ಟ್ ಒಂದು ವರ್ಷನೇ ಆಗಿತ್ತು, ಎಲ್ಲ ಫುಲ್ ಮಂಡಾದಂಗೆ ಆಗಿಬಿಟ್ಟಿದ್ದು. ಹಂಗೆ ಇವತ್ತು ಸಂಡೇ ಆಗಿರೋದ್ರಿಂದ ಹಾಸಿಗೆ ಎಲ್ಲ ವಾಷಿಂಗ್ ಮೆಷಿನ್ಗೆ ಹಾಕಾಕತ್ತಿದ್ನಿ ನಾನು. ಪ್ರತಿ ವಾರ ಮೇಲ್ಗಡೆ ಬೆಡ್ದೊಳಗಿನ ಹಾಸಿಗೆನ ಆಗಲಿ ಕೆಳಗಿನ ಬೆಡ್ ಒಳಗಿನ ಹಾಸಿಗೆನ ಆಗಲಿ ಎಲ್ಲ ತೆಗೆದು ಒಂದು ಸಾರಿ ವಾಶ್ ಮಾಡಿದ್ರೆ ಮನಸ್ಸಿಗೆ ಸಮಾಧಾನ ನನಗೆ. ಇಲ್ಲಾಂದ್ರೆ ವಾಶ್ ಮಾಡಿಲ್ಲ ವಾಶ್ ಮಾಡಿಲ್ಲ ಅನ್ನೋ ಥರ ಫೀಲಿಂಗ್ ಇರ್ತೈತಿ. ಮತ್ತು ಬಿಸಿಲು ಬೇರೆ ಇತ್ತು ಇವತ್ತು, ಅದೊಂದು ಸಮಾಧಾನ. ಇರಲಿಲ್ಲ ಅಂದ್ರೆ ಇಷ್ಟನ್ನು ಒಣಗಿಸ್ಬೇಕಂದ್ರೆ ಎರಡು ದಿವಸ ಬೇಕಾಗ್ತಿತ್ತು. ಹಾಗೇ ನಮ್ಮ ಪಾಟಲ್ಲಿ ನೋಡಿರಿ ಎಷ್ಟು ಚಂದ ಹೂ ಬಂದವು. ಇದೊಂದು ಇದೊಂದು ಇದು ಮಾತ್ರ ಕಂಪಲ್ಸರಿ, ಈ ಪಾಟ್ನಾಗ ಮಾತ್ರ ಕಂಪಲ್ಸರಿ ಹೂ ಬಿಟ್ಟೇ ಬಿಡ್ತಿರ್ತೈತಿ. ಹಾಗೆ ಇದ್ರೊಳಗೊಂದು ಬ್ರಹ್ಮಕಮಲ ಬಂದಿತ್ತು ಮೊನ್ನೆ. ಸ್ವಲ್ಪ ಗಿಡಗಳನ್ನೆಲ್ಲ ತಂದು ಹಾಕ್ಬೇಕು ಅಂದ್ಕೊಂಡೇನಿ, ಖಾಲಿ ಅದಾವ ಪಾಟ್ಗಳು. ಇಲ್ಲೊಂದು ನೋಡ್ರಿ ಯೆಲ್ಲೋ ಕಲರ್ದು ಗುಲಾಬಿ ಹೂ ಬಿಟ್ಟತಿ.
ಮೇನ್ ಇದಕ್ಕೆ ಸ್ಪ್ರೇ ಮಾಡಿಲ್ಲ, ಒಣಗಿ ಹೊಂಟೈತೆ ಮೇನು. ಇವತ್ತು ಅದು ಸ್ಪ್ರೇದು ಒಂದು ಬಾಟ್ಲ್ ತರಿಸ್ಬೇಕು.
ಹಂಗೆ ನಾನು ವಾಷಿಂಗ್ ಮಷಿನ್ಗೆ ಅರ್ವಿ ಹಾಕಕ್ಕೆ ಬಂದಾಗ ಒಂದು ಸರಿ ಪ್ರತಿ ಸಲ ಟೆರೇಸ್ ಹಿಂದ್ಗಡೆನೇ ಐತಲ್ಲ, ಹಾಗಾಗಿ ಎಲ್ಲ ಪಾಟ್ ಚೆಕ್ ಮಾಡೋದು, ಎಲ್ಲಾದರೂ ಹುಲ್ಲು ಬೆಳೆದಿದ್ರೆ ತೆಗಿಯೋದು, ಅದೊಂದು ನನ್ನ ರುಟೀನು. ಸಪ್ರೇಟಾಗಿ ಪಾಟ್ ಕಡೆನೇ ಬರ್ಬೇಕಂದ್ರೆ ಆಗಂಗಿಲ್ಲ ನನಗೆ, ಕೆಲಸದೊಳಗೆ ಬ್ಯುಸಿ ಆಗಿಬಿಟ್ಟಿರ್ತೇನೆ. ಯಾಕಂದ್ರೆ ಮನೆ ಕೆಲಸ, ಅದು ಬಿಟ್ಟರೆ ಯೂಟ್ಯೂಬ್ದು ಎಡಿಟಿಂಗು, ಅಪ್ಲೋಡು ಇದ್ರೊಳಗೆ ಮುಳುಗಿಬಿಟ್ಟಿರ್ತೇನೆ. ಎಕ್ಸ್ಟ್ರಾ ನನಗೆ ಟೈಮ್ ಅಂತ ಸಿಗೋದಿಲ್ಲ. ಹಾಗಾಗಿ ಹೆಂಗೂ ಮೇಲ್ಗಡೆ ಬಂದಿರ್ತೇನೆ, ಅಲ್ಲಲ್ಲೇ ಎಲ್ಲಿ ಹುಲ್ಲು ಬೆಳೆದಿರ್ತೈತಿ, ಯಾವ ಗಿಡ ಒಣಗಿದಾವೆ ಏನು ಅಂತ ಒಂದೊಂದು ಸರಿ ನೋಡ್ಕೊಂಡು ಹೋಗ್ತಿರ್ತೇನೆ ನಾನು ಬಂದಾಗೆಲ್ಲ. ಯಾಕಂದ್ರೆ ಕೆಳಗೆ ಹೋಗಿ ಸೇರ್ಕೊಂಡೆ ಅಂದ್ರೆ ಮತ್ತೆ ಬೇರೆ ಕೆಲಸದೊಳಗೆ ಬ್ಯುಸಿ ಆಗಿಬಿಟ್ಟಿರ್ತೇನೆ. ಮತ್ತು ಆಲ್ರೆಡಿ ಭಾಳ ಅಂದ್ರೆ ಭಾಳ ಗಿಡಗಳನ್ನ ತರಬೇಕಂತ ಅಂದ್ಕೊಂಡೆ ನಾನು ಈ ಮಳೆಗಾಲ ಮುಗಿಯೋಷ್ಟೊತ್ತಿಗೆನ. ಯಾಕಂದರೆ ಈ ಮಳೆಗಾಲದೊಳಗೆ ಬರುವಂಗೆ ಮತ್ತೆ ಬೇರೆ ಟೈಮ್ನಾಗ ಹಚ್ಚಿದ್ರೆ ಗಿಡಗಳು ಬರೋಂಗಿಲ್ಲ. ಎಷ್ಟು ಚಂದ ಗಿಡಗಳು ಬಂದಿದ್ದು ರೀ. ನಾನು ಆಲ್ರೆಡಿ ಒಂದು ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡೇನಿ, ಯೂರಿಯಾ ಅದೇನು ಹಾಕಿದ್ನಲ್ಲ ಆಮೇಲೆ ಒಣಗಿದ್ದು. ನನ್ಗೆ ಮತ್ತೆ ಯಾಕೋ ಇಂಟ್ರೆಸ್ಟೇ ಬರಲಿಲ್ಲ ಆ ಥರ ಆದಮೇಲೆ. ಹಾಗಾಗಿ ಹೊಸ ಗಿಡ ಹಾಕೇ ಇಲ್ಲ ನಾನು. ಈಗ ಸದ್ಯದಾಗ ಎಲ್ಲ ಹಳೆ ಗಿಡಗಳನ್ನೆಲ್ಲ ತೆಗೆದು ಮತ್ತು ಹೊಸ ಗಿಡ ಹಾಕಬೇಕು, ರೀಪಾಟಿಂಗ್ ಮಾಡಬೇಕಂತ ಅಂದ್ಕೊಂಡೆ ನಾನು. ಮತ್ತು ಏನಂದರೆ ಯಾವಾಗಲೂ ನಾನು ಸ್ವಲ್ಪ ಲೆಂದಿ ಆಗಿರೋ ವ್ಲಾಗ್ ಮಾಡ್ತಿದ್ನಿ. ಇವತ್ತು ನನಗೆ ಸ್ವಲ್ಪ ಅಷ್ಟು ಹೆಲ್ತ್ ಸರಿ ಇಲ್ಲ, ಹುಷಾರಿಲ್ಲ, ಹಾಗಾಗಿ ಅಷ್ಟು ಜೋಶೂ ಇಲ್ಲ. ಹಾಗಾಗಿ ವ್ಲಾಗ್ನ ಅಷ್ಟು ಲೆಂದಿಯಾಗಿ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಸಂಡೇ ಮಾರ್ನಿಂಗ್ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಅಷ್ಟು ನನಗೂ ಆ್ಯಕ್ಟಿವ್ನೆಸ್ಸು ಇರಲಿಲ್ಲ, ಜೋಶ್ ಇರಲಿಲ್ಲ. ಇಲ್ಲ ಅಂದರೆ ನನ್ನ ವ್ಲಾಗ್ ಯಾವಾಗಲೂ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷದ ಮೇಲೇ ಇರ್ತಾವೆ. ಇವತ್ತಿನ ವ್ಲಾಗು ಇಷ್ಟ ಐತೆ ನೋಡಿರಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಇವತ್ತಿನ ವ್ಲಾಗ್ ಬಗ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ. ಜೊತೆಗೆ ಹೊಸಬ್ರು ಯಾರಾದರೂ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.